Hey guys, welcome back to new vlog. Actually ಮನೆಯಿಂದ ಕಾಲೇಜಿಗೆ ಹೋಗ್ತಿದ್ನ, ಸ್ವಲ್ಪ ಟೈಮ್ ಆಗಿತ್ತು ಅಂತ ಅರ್ಜೆಂಟಲ್ಲಿ ವ್ಲಾಗು ಏನೂ ಶುರು ಮಾಡಿರಲಿಲ್ಲ. ಇವಾಗ ಬ್ರೇಕ್ ಕೊಟ್ಟಿದ್ರು ಅಂತ ಈಗ ಇಲ್ಲೇ ಈಗ ವ್ಲಾಗ್ ಶುರು ಮಾಡ್ದಿ ಮಾಡಿದ್ದೀನಿ. ಈಗ ಬ್ರೇಕ್ ಇತ್ತು ಅಂತ ಇಲ್ಲೇ ಫ್ರೆಂಡ್ಸ್ ಎಲ್ಲರೂ ವಾಶ್ರೂಮ್ ಕಡೆಗೆ ಬಂದಿದ್ವಿ. ಬರೀ ಒಂದು ಅರ್ಧ ಗಂಟೆ ಬ್ರೇಕ್ ಇತ್ತು. ಸ್ಟಾರ್ಟಿಂಗೇ ಎರಡು ಅವರ್ ಲ್ಯಾಬ್ ಇತ್ತು.
ಹಾಡು ಹೇಳಕ್ ಹೋಗ್ ಬರೋಣ ಅಂತ ಕೇಳ್ಬೇಕು.
ಇಲ್ಲಿ ನಮ್ಮ ಕಾಲೇಜ್ ಕ್ಯಾಂಟೀನಲ್ಲಿ ಏನಾದರೂ ಡ್ಯಾನ್ಸ್ ಏನಾದರೂ ಮಾಡ್ತಾರಾ ಅಂತ ಹೋದ್ವಿ. ಆದರೆ ಏನೂ ಇರಲಿಲ್ಲ. ಸುಮ್ಮನೆ ಹಂಗೆ ಹೋಗಿ ಸ್ವಲ್ಪ ತಲ್ಲೇ ಕೂತ್ಕೊಂಡು ಮಾತಾಡ್ಕೊಂಡು ಮತ್ತೆ ಡೈರೆಕ್ಟು ಕ್ಲಾಸ್ ಕಡೆಗೆ ಹೋದ್ವಿ.
ಇದ್ರೆ
ಇದೆಯಾ ಇವಾಗ ಏನಾದರೂ ಡ್ಯಾನ್ಸ್ ಏನಾದರೂ? ಹಾಂ, ಡ್ಯಾನ್ಸ್ ಇದೆಯಾ? ಡ್ಯಾನ್ಸ್ ಇದೆಯಾನಾ?
ಬಾರ್ಲೆ ಕಡೆ ಅದೇ ಏನು ಈಗ ಬಬ್ರುವ ಅನ್ನೋದು ಒಂದು ಡೈಲಾಗ್ ಹೇಳ್ತಾರೆ.
ಲಲ್ಲಿ ರಪ್ಪದಲ್ಲಿ.
ಯಾವ ಬಬ್ರುವ? ಅದೇ ಫಿಲಮ್. ಯಾವ ಡೈಲಾಗ್? ನೀನ್ ಅವತ್ತು ಹೇಳ್ತಿದ್ದೆ, ಯಾರಿಗ್ ಕೇಳ್ತಿದ್ಯಾ?
ಏಯ್ ಏಯ್
ಈಗ ನೀನು ಹೇಳ್ತೀಯ ಇಲ್ವೋ?
ಇಲ್ಲ
ಹೇಳ
ಹೇಳಲ್ಲ.
ಹೇಳ ನಾನ್ ಚತುರ್ಮುಖ ದಶರಥ ಕಂಡ.
ಹೇಳ. ಏ ಅದ್ಯಾವಾಗ್ಲೂ ಅದು. ಏ ಗೈಸ್, ಈಗ ನೋಡಿ, ಈಗ ಶರತ್ ಹೇಳ್ತಾನೆ, ಶರತ್ ಕಡೆ ಇವನು ಅಂತ ಹ್ಯಾಂಡ್ಸಮ್ ಗಾಯ್, ಸಾರಿ ಹ್ಯಾಂಡ್ಸಮ್ ಗೆ. ಅವನು ಇವತ್ತು ಕರ್ಕೊಳ್ಳ ಅಂತ. ಹಾ ಹೇಳು ಹೇಳು ಹೇಳು. ಏನ್ ಹೇಳ್ತೀಯಾ? ಈ ಡೈಲಾಗ್ ಹೇಳಲ್ವ ಈಗ? ನಂಗ್ ಡೈಲಾಗ್ ಗೊತ್ತಿಲ್ಲ. ಮತ್ತೆ ಹೇಳ್ಕೊಡು.
ಹೇಳ ಈಗ, ನಾಚ್ಕೊಬೇಡ ಆಯ್ತು.
ಏ ಇಲ್ಲ ಕಣಯ್ಯ, ಡೈಲಾಗ್ ಹೇಳ್ಕೊಟ್ರೆ ಹೇಳ್ಬೋದು.
ಡೈಲಾಗ್.
ಅದು ಅವಾಗ.
ಗೈಸ್, ಇಲ್ಲಿ ನಮ್ಮ ಲವ ಬೆಳಗ್ಗೆ ತಿಂಡಿ ಮಾಡಿರ್ಲಿಲ್ಲ ಅಂತ ಬಾಕ್ಸಿಗೆ ಹಾಕೊಂಡು ಬಂದಿದ್ದ. ಆ್ಯಕ್ಚುಲಿ ಇವತ್ತು ತಿಂಡಿ ಅವನೇ ಮಾಡಿದ್ನಂತೆ, ಏನೋ ಟೊಮಾಟೊ ಪಲಾವ್ ಏನೋ ಮಾಡಿದ್ನಂತೆ.
ತಿಂಡಿ ಏನ್ ಏನ್ ತಿಂದಿದ್ಯಾ? ಪಲಾವ್.
ಯಾರ ನೀನೇನಾ ಮಾಡಿದ್ದು?
ಹ್ಮ್.
ಅರ್ಧ ಗಂಟೆ ಬ್ರೇಕ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಈಗ ಹನ್ನೊಂದು ಗಂಟೆ ಹಂಗೆ ಕ್ಲಾಸ್ ಇದೆ, ಅಂದರೆ ಲ್ಯಾಬ್ ಇತ್ತು. ಸೊ ಅದಕ್ಕೀಗ ಲ್ಯಾಬ್ ಕಡೆಗೆ ಹೋಗ್ತಿದ್ವಿ. ಮತ್ತೆ two hours continuous lab lab ಎಲ್ಲ ಮುಗ್ದಾದ್ಮೇಲೆ ಲಂಚು.
ಎಲ್ಲಿಗೀಗ?
ಈಗ ಫಸ್ಟ್ ಮನೆಗೆ ಹೋಗೋಣ.
ಹಾ ಹಾ ಎಂತ ನೋಡು, ಎಂತಕ್ಕೆ ಮತ್ತೆ?
ಯಾಕ್ಲಾ ಶೂಸ್ ಹಾಕತೀನಿ ಕಣ್ಲ, ಶೂಸ್ ಶೂಸ್ ಹಾಕತೀನಿ.
ಆ? ಓ ನಡೆಯಲ್ಲ.
ಏಯ್ ಕ್ರಾಸ್ ನೋಡ್ಲ ಇಲ್ಲಿ ಹೆಂಗಾಗೈತೆ ಅದಕ್ಕೆ.
ಗೈಸ್, ಆ್ಯಕ್ಚುಲಿ ಇವಾಗ ಡೈರೆಕ್ಟ್ ಈಗ ಮನೆಗೆ ಹೋಗ್ತಿಲ್ಲ ಊಟಕ್ಕೆ, ಇವಾಗ ಛತ್ರ ಕಡೆಗೆ ಈಗ ಹೋಗ್ತಿದೀವಿ. ಇಲ್ಲೇ ನಮ್ಮ ಪರಿಚಯ ಇರೋರ್ದು ಒಬ್ರದ್ದು ಮದುವೆ ಇತ್ತು. ಸೊ ಈಗ ಅಲ್ಲಿಗೆ ಛತ್ರ ಹತ್ರನೇ ಈಗ ಹೋಗ್ತಿದೀವಿ, ಊಟ ಮಾಡ್ಕೊಂಡು ಬರೋಣ ಅಂತ. ಬೆಳಗ್ಗೆ ಬೇರೆ ನಾನು ತಿಂಡಿ ಏನು ಮಾಡಿರ್ಲಿಲ್ಲ, ಹೊಟ್ಟೆ ಬೇರೆ ತುಂಬಾನೇ ಹಸುವಲ್ಲಿ ಬೇರೆ ಇತ್ತು. ನಾನು ಆ್ಯಕ್ಚುಲಿ ಇಲ್ಲಿ ಮನೆಗೆ ಬೇರೆ ಬಂದೆ, ಯಾಕಂದ್ರೆ ಶೂಸ್ ಹಾಕೊಳ್ಳೋಣ ಅಂತ. ನಾನು ಕ್ರಾಕ್ಸ್ ಬೇರೆ ಸ್ವಲ್ಪ ಗಲೀಜ್ ಬೇರೆ ಆಗಿತ್ತಾ, ಸೊ ಅದಕ್ಕೆ ಶೂಸ್ ಎಲ್ಲ ಹಾಕೊಂಡು ಡೈರೆಕ್ಟ್ ಛತ್ರ ಕಡೆಗೆ ಹೋದ್ವಿ. ಮತ್ತೆ ನಮಗೆ ಕಾಲೇಜು ಎರಡು ಗಂಟೆ ಹಂಗಿತ್ತು. ನಮಗೆ ಲೇಟ್ ಆಗುತ್ತೆ ಅಂತ ಡೈರೆಕ್ಟ್ ಇಲ್ಲೇ ಊಟ ಮಾಡೋಕ್ಕಂತ ಬಂದ್ವಿ. ಅಲ್ಲಿ ಮೇಲೇನೂ ಹೋಗಲಿಲ್ಲ, ಗಂಡು ಹೆಣ್ಣು ನೋಡೋಕ್ಕೇನು ಹೋಗಲಿಲ್ಲ. ಆ್ಯಕ್ಚುಲಿ ನಾನು ಜೊತೆಗೆ ಫ್ರೆಂಡ್ಸ್ನ ಹಂಗೆ ಕರ್ಕೊಂಡು ಬಂದೆ ಒಂದು ನಾಲ್ಕು ಜನನ್ನ.
ಹಾ ಹೇಳು.
ಏನ್ ಮುಖ ತೊಳ್ಕೊಂಡ? ಅಷ್ಟ್ ಬೆವರ್ತಿದ್ಯಾ? ಕೈ ತೊಳ್ಕೊಂಡ?
ಕಣ
ಅಲ್ಲಮ್ಮ ಏನಿಲ್ಲ ಭವಿಷ್.
ಹೇಗದು?
ಹಾ ಹಾ, ಕಾಲೇಜಿಗೆ ಹೋಗಿದ್ ನಂಗೆ ಬಂದೆ.
ಏನು ಈಗ ಬರ್ತಾ ಇದೆಯಾ?
ಅಪ್ಪು ಅಪ್ಪು ಬರ್ತಿದ್ದೆ, ಫೋನ್ ಮಾಡಿದೆ.
ಹಾ ಹಾ ಬರ್ತಾನೀಗ.
ಯಾರು ನೀವು ಎಷ್ಟು ಜನ ಇದ್ದೀರಾ?
ನಾವು ನಾಲ್ಕು ಜನ ಬಂದಿದ್ದೀವಿ.
ಅಷ್ಟನ್ನು ಕುತ್ಕೊಳ್ಳಿ.
ನಮ್ಮ ಅಮ್ಮ ಹೇಳಿದ್ರೆ ಹಾಗೆ.
ಹಾ
ಅವ್ರ ಹುಡುಗರೇ ಬರ್ತಾರೆ ಅಷ್ಟೇ.
ಭವಿಷ್, ಏನ ಸಮಾಚಾರ?
ಭವಿಷ್ಯ ಮಾತಾಡ್ದೆ ಕಷ್ಟ ಈಗ, ಊಟ ಬಿಸಿ.
ಸರಿ ಆಯ್ತಾ? ಸರಿ.
ಈಗ ಬಂದಿದೆ.
ಹಾ, ಈಗ ಜಸ್ಟ್ ಬಂದೆ.
ಅಂತೂ ಫೈನಲ್ ಆಗಿ ನಾವು ಊಟಕ್ಕಂತ ಕುತ್ಕೊಂಡ್ವಿ. ಸ್ಟಾರ್ಟಿಂಗು ಪಾಯಸ ಹಾಕಿದ್ರು, ಪಾಯಸ ಮಾತ್ರ ಸೂಪರಾಗಿತ್ತು, ಮಾತ್ರ ಜಾಸ್ತಿ ಸ್ವೀಟು ಏನೂ ಇರಲಿಲ್ಲ. ನೆಕ್ಸ್ಟು ಜೋಳದ್ದು ಅದೇ ಯಾವ್ದಾದ್ ನಂಗೆ ಹೆಸ್ರು ಹೇಳಕ್ಕೆ ಬರ್ತಿಲ್ಲ, ಸುಮಾರು ಮತ್ತು ಕಾಳು ಪಲ್ಯ ಎಲ್ಲ ಹಾಕಿದ್ರು. ಎಲ್ಲ ಕ್ಲೀನಾಗೂ ತಿಂದು ಆಮೇಲೆ ಒಬ್ಬಿಟ್ಟು ಹಾಕಿದ್ರು. ಒಬ್ಬಿಟ್ಟು ಜೊತೆಗೆ ತುಪ್ಪ, ದೋಸೆ ದೋಸೆನೂ ಕೊಟ್ಟರು. ಸಣ್ಣದಾಗಿ ಒಂದು ಮಸಾಲೆ ದೋಸೆ ಕ್ರೇಜಿ ಇತ್ತು ಮಾತ್ರ. ಫಸ್ಟೇ ಹೊಟ್ಟೆ ಬೇರೆ ಹಸಿವು ಆಗಿತ್ತಾ, ಅಪ್ಪ ಉಪ್ಪಿಟ್ಟು ಕೊಟ್ಟರು ತಿಂತೀನಿ ಗುರು ಅನ್ನಂಗಿದ್ದೆ. ಆಮೇಲೆ ಊಟ ಎಲ್ಲ ಆದಮೇಲೆ ಅಲ್ಲಿ ಬೀಡ ತಿನ್ನೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಕಾಲೇಜ್ಗೆ ಟೈಮ್ ಆಗಿತ್ತು, ಕರೆಕ್ಟಾಗಿ ಎರಡು ಗಂಟೆ ಆಗಿತ್ತು. ಬಟ್ ಒಂದೊಂದು ಬೀಡ ತಿನ್ಕೊಂಡು ಹೋಗೋಣ ಅಂತ ಬೀಡ ಹಾಕೊಂಡು ಹೋದ್ವಿ.
ಅರುಣ್ ಓ ಏನೋ ಬಿಸಿಲು.
ಸಂಜೆ ಹಂಗೆ ಕಾಲೇಜೆಲ್ಲ ಮುಗಿಸ್ಕೊಂಡು ಫ್ರೆಂಡ್ಸ್ ಎಲ್ಲರೂ ಹಂಗೆ ಅರುಣ್ ಹತ್ರಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇವಾಗ ಕಾಲೇಜೆಲ್ಲ ಮುಗಿಸ್ಕೊಂಡು ಈಗ ಅರುಣ್ಸ್ ಐಸ್ ಕ್ರೀಮ್, ಅದೇ ಅರುಣ್ಸ್ ಐಸ್ ಪಾಯಿಂಟ್ ಹತ್ರಕ್ಕೆ ಈಗ ಹೋಗ್ತಿದ್ದೀವಿ. ಹಂಗೆ ಒಂದೊಂದು ಕೋನ್ ತಿನ್ಕೊಂಡು ಬರೋಣ ಅಂತ.
ಹೊಡಿ ಹೊಡಿ ಹೊಡಿ
ಎತ್ಲಾ
ಓಲೋ
ಶಿಷ್ಯ ಅವನ್ ತಮಕ ಒಂದ್ ಗಂಟೆ ಮಾಡಿಸ್ಕೊಂಡು
ಹಿಂಗ್
ಹಿಂಗ್ ಹಿಂಗ್ ಹಿಂಗ್ ಹಿಂಗ್ ಹೋಯ್ತೈತೆ ಹಂಗೆ.
ಅರ್ಧ ನಿಂದ್ ವೆಯ್ಟ್ ಬೇರೆ. ತೋರ್ಸ್ ತೋರ್ಸಿಲ್ಲಿ. ಈಗ ಸಾತ್ವಿಕ್ ಗಾಡಿ ಇವನು ಲವ ಕೂತಿರೋದ್ರಿಂದ ಈಗ ಬರ್ತಾ ಸಾತ್ವಿಕ್
ಕೂತಿರೋದ್ರಿಂದ
ನಾನು ಇರೋದೇ ಅರವತ್ತಾರು ಕೆ ಜಿ.
ಗಾಡಿ ಫುಲ್ ಏರು ಏರೆಲ್ಲ ಫುಲ್ ಹೋಗೈತೆ, ಫ್ಲಾಟ್ ಆಗೈತೆ.
ನೋಡಲಿ.
ಹಾ, ಇವಾಗ ರಾಘು ಬಾಯಲ್ಲೂ ತುಂಬಿಸ್ತಾನೆ ಏರ್ನ. ರಾಘು ಕಮಾನ್.
ಈಗ ಈಗ ವಿಡಿಯೋ ಹಾಕ್ತೈತೆ.
ಬೇಡ ಸುಮ್ನೆ ಯಾಕೆ?
ಏನು ಇಲ್ಲ, ನಾನು ಇರೋದೇ ಅರವತ್ತಾರು. ಸಾತ್ವಿಕ
ಲಾರಿ ಹುಳ ಪೊಲ್ಯೂಷನ್ ಬಿಡುತ್ತೆ.
ಚಾಕ್ಲೇಟ್ ಒಂದು ಮೂರು ನಿಂಗೆ ಚಾಕ್ಲೇಟಾ? ನಾಲ್ಕು ಚಾಕ್ಲೇಟು ಒಡಬಿಟ್ಟಿಯು. ಐದು ಚಾಕ್ಲೇಟು, ಐದು ಚಾಕ್ಲೇಟು, ಐದು ಚಾಕ್ಲೇಟು ಬ್ಲ್ಯಾಕ್ ಕರೆಂಟ್ ಒಡಬಿಟ್ಟಿಯು.
ನಂಗೆ ಬ್ಲ್ಯಾಕ್ ಕರೆಂಟ್.
ಆಯ್ತು ಬಿಡು, ಸಾಕು.
ತಡಿ, ಟೋಟಲ್ ಎಷ್ಟು ಜನ ಇದ್ದೀವಿ? ಏಳಾ?
ನಿನ್ಗೂ ಚಾಕ್ಲೇಟಾ?
ಕಾಫಿ.
ನಾಲ್ಕು ಚಾಕ್ಲೇಟ್ ಆಯ್ತಾ?
ಹಾಂ, ಬ್ಲ್ಯಾಕ್ ಕರೆಂಟ್.
ನಾಲ್ಕು ಚಾಕ್ಲೇಟ್ ತಾನೆ? ಐದು ಚಾಕ್ಲೇಟ್. ಐದು ಚಾಕ್ಲೇಟ್ ಹೆಂಗೆ?
ಶಿವಂತು, ಭವನ್, ಲವ.
ನೀವಿಬ್ರು.
ನಾವು ಏಳು ಜನ ಇದೀವಿ. ನಾವು ಮೂರು, ನೀವಿಬ್ರು. ನಿನ್ ಬಿಟ್ಬಿಟ್ಟು
ಅಲ್ಲಿ ಇದ್ರ ಹತ್ರ ಟರ್ನ, ಶಿವಣ್ಣ ಪಂಪ್ ಕಾರ್ನರ್ ಹತ್ರ ಟರ್ನ್.
ನೀ ಹೇಳ್ಬೇಕಾಗಿತ್ತು ಅಣ್ಣ, ನಾನು ನಾನು ಹಂದಿ ಮರಿ ಅನ್ಬೇಕಾಗಿತ್ತು.
ಐಸ್ ಕ್ರೀಮ್ ಕಲರ್ ನಿಮ್ ಕಲರ್ ಸೇಮ್ ಐತ್ ಕಣ್ಲ, ವಿಡಿಯೋದಲ್ಲಿ ಸೇಮ್ ಕಾಣ್ತಾ ಇದೆ ನಿಜ ನೋಡಿಲ್ಲ.
ನೋಡು ಬೌನ್, ನೋಡು ಬೌನ್ ಕರೆಕ್ಟಾಗಿ ಮ್ಯಾಚ್ ಆಯ್ತು.
ಹ್ಮ್ ಭವನ ಅಷ್ಟೇ, ಕಿಂಗ್ ಕಲರ್ ಸೇಮ್.
ಚಿರನ್ಕಿನ್ನ ಐಸ್ ಕ್ರೀಮೇ ಬೀಳೋಗೈತೆ.
ಐಸ್ ಕ್ರೀಮ್ ತಿನ್ಬೇಕು ಬೇಡವಾ? ಗೈಸ್ ಮನೆಗೆ ಬಂದೆ. ನಮ್ಮ ಅಣ್ಣ ಮಧ್ಯಾಹ್ನ ಇದೆ, ಅವನು ಮದ್ವೆಗೆ ಬಂದಿದ್ದ, ಬಟ್ಟೆ ಬದಲಾಯಿಸ್ಬಿಟ್ಟು ಹಂಗೆ ಕೂತವನೆ. ಇವಾಗ ನಮ್ಮಮ್ಮ ಇಲ್ಲಿ ತಂದೂರಿ ಕೊಟ್ಟವ್ರೆ, ಒಂದು ಪೀಸ್ ತಂದೂರಿ ಲೆಗ್ ಪೀಸ್ ಒಂದಿತ್ತಂತೆ. ಈಗ ಇದನ್ನೇ ಈಗ ಕೊಟ್ಟವ್ರೆ. ಜಿಮ್ಮಿಗೆ ಜಿಮ್ಮಿಗೆ ಇವತ್ತು ಇದನ್ನೇ ತಿನ್ಕೊಂಡು ಹೋಗೋಣ. ಹೋಗ್ ಬರ್ತೀನಮ್ಮ. ಸರಿ.
ಜಿಮ್ಮಿಗೆ ಹೋಗೋಕ್ಕಿಂತ ಮುಂಚೆ ಏನಾದರೂ ತಿನ್ನೋಣ ಅಂತ
ಅಣ್ಣ ಒಂದು ನಾಲ್ಕು ಪಚ್ಚಬಾಳೆಹಣ್ಣು ಕೊಡಿ ಅಣ್ಣ.
ಅನ್ಕಂಡೆ. ಅದಕ್ಕೆ ಇಲ್ಲಿ ಹಣ್ಣಿನ ಅಂಗಡಿ ಕಡೆಗೆ ಬಂದ್ಬಿಟ್ಟು ಇಲ್ಲಿ ಪಚ್ಚಬಾಳೆಹಣ್ಣು ಕೇಳಿದೆ. ನಾಲ್ಕು ಪಚ್ಚಬಾಳೆಹಣ್ಣು ಕೇಳಿದೆ, ಕನ್ಫ್ಯೂಸ್ ಆಗಿಬಿಡಿ. ಈಗ ನನ್ನ ಜೊತೆಗೆ ರಾಘುನು ಈಗ ಸೇರ್ಕತವನೆ.
ಸಾದಿಕ್ ಭಾಯ್ ಅಡ್ಮಿಷನ್.
ಇಲ್ಲಿ ನಮ್ಮ ರಾಘುನು ಇವಾಗ ಜಿಮ್ಮಿಗೆ ಈಗ ಅಡ್ಮಿಷನ್ ಆಗ್ತಾವನೆ. ಆ್ಯಕ್ಚುಲಿ ಇವಾಗ ಇವನು ಮೂರು ತಿಂಗಳಿಗೆ ಈಗ ಫೀಸ್ ಕಟ್ಟಿದ್ದಾನೆ, ಫೋರ್ ತೌಸಂಡು. ಆ್ಯಕ್ಚುಲಿ ಇವಾಗ ನಾನು ವರ್ಕೌಟ್ ಈಗ ಶೋಲ್ಡರ್ ವರ್ಕೌಟ್ ಮಾಡ್ತಿದ್ದೀನಿ.
ಗೈಸ್ ನಮ್ ರಾಘು ಏನಕ್ಕೆ ಜಿಮ್ಮಿಗೆ ಬರ್ತಾನೆ ಅಂತ ರೀಸನ್ ಆಮೇಲೆ ಹೇಳ್ತೀನಿ ತಡ್ರಿ.
ಹದಿಮೂರು
Last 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 last
ಎತ್ಲ ಹದಿಮೂರು ನಾಲ್ಕು ಹದಿನೈದು.
last one last one last one last one ಮಾಡಿ ಕ್ಲೀನಾಗಿ ಮಾಡ್ಲ, ಅದನ್ನ ಸ್ಕಿಪ್ ಮಾಡಿದೆ ಒಂದು.
ಏ
ಜಿಮ್ ಎಲ್ಲ ಮುಗೀತು. ಹೆಂಗಪ್ಪ ಇತ್ತು ರಾಘು ಫಸ್ಟ್ ಡೇ?
ಯಪ್ಪ,
ಹಾ ಮಾತೇ ಬರ್ತಿಲ್ಲ ನಮ್ಮ ರಾಘುಗೆ.
ಚೆನ್ನಾಗಿತ್ತು. ವರ್ಕೌಟ್ ಮಾಡಬೇಕು, ಬಾಡಿ ಬೆಳೆಸ್ಬೇಕಂದ್ರೆ ಒಂದು ಪಡಿಬೇಕಂದ್ರೆ ಒಂದು ಕಳ್ಕೊ.
ಸ್ಟಾರ್ಟಿಂಗು ಎಲ್ಲರೂ ಹಿಂಗೇನೆ ಎಕ್ಸೈಟಲ್ಲಿ ಇರ್ತಾರೆ, ಆಮೇಲೆ ಹೋಯ್ತಾ ಹೋಯ್ತಾ ಈಗ ನಂಗೆ ನೋಡು ಅಂದ್ರೆ ಒಬ್ನೇ ಬರಕ್ಕೆ ಬೇಜಾರು ಗುರು. ಈಗ ನಮ್ಮ ಅವನೀಶ್ ಬರ್ತಾನ ಅಂದ್ರೆ ಎಲ್ಲೋ ಅವನು ಅಪರೂಪಕ್ಕೆ ಬರ್ತಾನೆ, ಅದು ಇದು ಕೆಲ್ಸ ಅಂತಿರ್ತಾನೆ. ಈಗೇನೋ ಸದ್ಯಕ್ಕೆ ಈಗ ನಮ್ಮ ರಾಘು ಸಿಕ್ಕೋ.
ಗೈಸ್, ಇಲ್ಲಿ ನಮ್ಮ ಹಾಸನ್ ಫುಡ್ ಕೋರ್ಟ್ ನೋಡಿ ಎಷ್ಟು ರಶ್ ಇದೆ. ಆ್ಯಕ್ಚುಲಿ ಇದಕ್ಕಿಂತ ನಿನ್ನೆ ಭಾನುವಾರ ಎಷ್ಟು ರಶ್ ಇತ್ತು ಅಂದರೆ ತುಂಬಾ ರಶ್ ಇತ್ತು. ಇಲ್ಲಿ ನಮ್ಮ ಹಾಸನಲ್ಲಿ ಹೆಂಗೆ ಅಂದರೆ ಒಂದು ಎಂಟು ಗಂಟೆ ಮೇಲೆ ಹಂಗೆ ಸ್ವಲ್ಪ ಜಾಸ್ತಿ ಜನ ಆಗ್ತಾರೆ. ಆಮೇಲೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಮನೆಗೆ ಸೇರ್ಕೊಬಿಡ್ತಾರೆ. ಮನೆಗೆ ಬಂದೆ, ಇಲ್ಲಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಕೂತ್ಕೊಂಡು ಧಾರಾವಾಹಿ ನೋಡ್ತಿದ್ರು. ನಮ್ಮ ಅಮ್ಮಂಗೆ ನಾನು ಕೇಳ್ತಿದ್ದೆ, ಅಮ್ಮ ಅತ್ಲಾಗ ಬಾರಮ್ಮ ಊಟ ಇಕ್ಕೊಡು, ನಾನು ಹೋಗಿ ಮಲ್ಕತ್ತೀನಿ ಅಂತ. ಯಾಕೋ ಸ್ವಲ್ಪ ನಿದ್ದೆ ಬೇರೆ ಬರ್ತಿತ್ತು. ನಮ್ಮಮ್ಮ ನೀನೇ ಹೋಗಿ ಹಾಕೊಂಡು ಊಟ ಮಾಡು, ಎಲ್ಲ ಮಾಡಿ ಇಟ್ಟಿದ್ದೀನಿ ಅಂತ ಬೇರೆ ಹೇಳ್ತಿದ್ರು. ಸೊ ಅದಕ್ಕೆ ಸ್ವಲ್ಪ ಹಂಗೆ ಫೋರ್ಸ್ ಮಾಡ್ತಿದ್ದೆ, ಬಾರಮ್ಮ ಹಂಗೆ ಇಕ್ಕೊಡು ಅಂತ.
ನಮ್ಮ ಅಮ್ಮಂಗೆ ಹೇಳ್ದೆ ನಾನೇ ಇಕ್ಕಂಡು ಊಟ ಮಾಡ್ತೀನಿ ಅಂತ. ಬಟ್ ಪಾಪ ನಮ್ಮ ಅಮ್ಮನೇ ಅತ್ಲೆ ಬಂದು ಈಗ ಊಟ ಹಾಕ್ಕೊಡ್ತವ್ರೆ. ಸಾಂಬಾರೇನಮ್ಮ?
ಸೊಪ್ಪ. ಅಮ್ಮ ಇವತ್ತು ಊಟಕ್ಕೆ ಸೊಪ್ಪು ಸಾಂಬಾರು ಮಾಡೋರೆ, ಮುದ್ದೆ, ಸೊಪ್ಪು ಸಾರು, ನೆಂಚಕ್ಕೆ ಚಿಪ್ಸು. ಇಲ್ಲಿ ನೋಡಿ, ಇಲ್ಲಿ ಇದು ಏನು ಗೊತ್ತಾ? ವೆನಿಲಾ ಐಸ್ ಕ್ರೀಮ್. ಸುಮ್ಮನೆ ಅಂದೆ ಗುರು. ಬೆಣ್ಣೆ ಬೆಣ್ಣೆ ಹೆಂಗಿತ್ತು ನೋಡಿ ಇಲ್ಲಿ. ಈಗ ತುಪ್ಪ ಖಾಲಿ ಆಗೈತೆ ಅನ್ಸುತ್ತೆ. ಈಗ ಬೆಣ್ಣೆನೇ, ಈಗ ತುಪ್ಪ ಬದಲು ಬೆಣ್ಣೆ.
ಗೈಸ್, ಇದು ನೆಕ್ಸ್ಟ್ ಡೇ. ಆ್ಯಕ್ಚುಲಿ ನಿನ್ನೆ ವ್ಲಾಗು ಎಂಡು ಮಾಡಿರಲಿಲ್ಲ, ಮತ್ತು ನಿನ್ನೆ ವ್ಲಾಗು ಎಡಿಟು ಏನೂ ಮಾಡಿರಲಿಲ್ಲ. ಇವತ್ತು ಬೆಳಗ್ಗೆ ಒಂದು ಆರು ಗಂಟೆ ಹಂಗೆ ಎದ್ಬಿಟ್ಟು ಈಗ ಫೈನಲ್ ಆಗಿ ವ್ಲಾಗ್ ಎಲ್ಲ ಎಡಿಟ್ ಮಾಡಿದ್ದೀನಿ. ಟೈಮ್ ನೋಡಿ ಆರು ಐವತ್ತೊಂದಾಗೈತೆ. ಓಯ್ ಸತ್ತಾಗಿ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Bye, thank you for watching.
ਦੁਨੀਆ ਦੀ ਪਰਵਾਹ ਕਦੇ ਨਹੀਂ ਕਰੀਦਾ, ਖੁਸ਼ ਹੋ ਕੇ ਜੀਣਾ ਨਾ ਕਿ ਸੜ ਮਰੀਦਾ।